ಮಳೆರಾಯನ ಕೃಪೆಯಿಂದ ಎರಡು ತಿಂಗಳು ಮುಂದೆ ಬಂದ್ವಿ. ಒಟ್ಟು ಐದು ತಿಂಗಳಾಯ್ತು ನಾವು ಈ ಟೂರ್ನಿಮೆಂಟ್ನ ಶುರು ಮಾಡಿ. ಸೊ ಐದು ತಿಂಗಳಾದ್ರೂ ಇವತ್ತಿನ ಕೊನೆ ದಿವಸದಲ್ಲಿ ಎಲ್ಲರೂ ಸಂತೋಷವಾಗಿದ್ದೀವಿ. ಅದ್ಧೂರಿಯಾಗಿ ನಾವು ಅಂದ್ಕೊಂಡಿಕ್ಕಿಂತ ತುಂಬ ಚೆನ್ನಾಗಿ ನಮ್ಮ ಟೂರ್ನಿಮೆಂಟ್ ಸಕ್ಸಸ್ಫುಲ್ಲಾಗಿ ಆಗಿದೆ. ಆ ಖುಷಿ ನಮಗಿದೆ ಸರ್. ಹನ್ನೊಂದು ಹನ್ನೊಂದು ತಂಡ ಕೂಡ ಇಲ್ಲಿ ಚಾಂಪಿಯನ್ಸೇನೆ. ಎಲ್ಲರೂ ಆಡಬೇಕು ಅಂತಲೇ ಬರ್ತಾರೆ. ಹನ್ನೊಂದು ತಂಡನೂ ಚಾಂಪಿಯನ್ಸೇನೆ. ಅದರಲ್ಲೂ ನಿಮಗೆ ಸ್ಪೋರ್ಟ್ಸ್ ಸ್ಪಿರಿಟಾಗಿ ಆಡ್ತಾರಲ್ಲ, ಆ ಸ್ಪೋರ್ಟ್ಸ್ ಪ್ಲೇಯರ್ ಎಲ್ಲರೂ ಚಾಂಪಿಯನ್ಸೇ ಆಗ್ತಾರೆ. ಹನ್ನೊಂದು ತಂಡದಲ್ಲಿ ಒಬ್ಬೊಬ್ಬ ಒಂದೊಂದು ಗ್ರಾಮದಲ್ಲಿ ಆಟಗಾರರ ಕೊರತೆ ಇರುತ್ತೆ. ಅದರಿಂದ ಸ್ವಲ್ಪ ಅವರು ಹೊರಗಡೆ ಹೋಗಿರ್ತಾರೆ. ಆಡೋವಂಥ ಆಟಗಾರರು ಫೈನಲ್ವರೆಗೂ ಬಂದಿರ್ತಾರೆ. ಬಟ್ ಆಡೋ ಹನ್ನೊಂದು ತಂಡನೂ ಒಳ್ಳೆ ಟೀಮ್ಸ್ ಅಂತಲೇ ನಾನು ಭಾವಿಸ್ತೀನಿ. ಹನ್ನೊಂದು ತಂಡದ ಪ್ಲೇಯರ್ಸು ಈಗ ನೀವೇ ಟೂರ್ನಿಮೆಂಟ್ ನೋಡಿದ್ದೀರಾ, ಎಲ್ಲಿ ಏನೇನು ಮಿಸ್ಟೇಕ್ ಆಗಿದೆ ಅದನ್ನೆಲ್ಲ ಕರೆಕ್ಷನ್ ಮಾಡ್ಕೊಳ್ಳಿ. ಮುಂದೆ ಇದೇ ಥರದ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಸ್ಟೇಜ್ ಮತ್ತೆ ಕ್ರಿಯೇಟ್ ಆಗ್ಬೋದು. ಯಾರಾದರೂ ಒಬ್ಬರು ಮಾಡ್ತಾರೆ. ಅವಾಗ ಈಗ ಆಗಿರೋ ತಪ್ಪುಗಳನ್ನ ಕರೆಕ್ಷನ್ ಮಾಡ್ಕೊಂಡು ಮತ್ತೆ ನಾವು ಚಾಂಪಿಯನ್ಸ್ ಆಗೋಣ ಸರ್. ಯಶಸ್ವಿ ಪಾತ್ರ ಬಂದು ಹನ್ನೊಂದು ಜನ ತಂಡದವರು ಮತ್ತು ಆರ್ಗನೈಸರ್ಸ್ ಮತ್ತು ನಮ್ಮ ಏಕದಂತ ತಂಡದ ಹುಡುಗರು ಎಲ್ಲರೂ ಸೇರ್ತಾರೆ. ಒಬ್ಬರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಕಾರ್ಯಕ್ರಮ ಸಕ್ಸಸ್ ಆಗಲ್ಲ. ನಮ್ಮ ಕೈಲಾದ ಸಹಾಯ ನಾವು ಮಾಡಿದ್ದೀವಿ, ಇಲ್ಲ ಅಂತಲ್ಲ. ಬಟ್ ಏನಿದಾರಲ್ಲ ಇಲ್ಲಿ ನೂರೈವತ್ತು ಜನ ಪ್ಲೇಯರ್ಸ್ ಇದಾರಲ್ಲ, ಅವರೆಲ್ಲ ಒಂದೇ ವಿಶ್ವಾಸದಲ್ಲಿರೋದ್ರಿಂದ ಇದು ಸಕ್ಸಸ್ ಆಗಿದೆ. ಅದರಲ್ಲಿ ಸ್ವಲ್ಪ ಲೋಪ ಬಂದಿದ್ರು ಈ ಥರ ಈ ಥರ ಸಕ್ಸಸ್ ಬರ್ತಾ ಇರಲಿಲ್ಲ. ಸೊ ಎಲ್ರಿಗೂ ಸೇರುತ್ತೆ ಈ ಕ್ರೆಡಿಟ್, ಒಬ್ಬರಿಗೆ ಬರಲ್ಲ. ನೋಡೋಣ, ಮುಂದಿನ ವರ್ಷ ಮಾಡೋಣ. ಹರೀಶ್.
ಸರ್, ನಾವು ನೋಡ್ರಿ, ಈಗ ನಮ್ಮ ಏಕದಂತ ಟೀಮ್ ವತಿಯಿಂದ ನಾವು ಮುಂದೆ ನಮ್ಮ ಸ್ಟೇಟ್ ಲೆವೆಲ್ಗೆ ನಮ್ಮ ಟೀಮ್ನ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಅದೇ ಯೋಜನೆ ರೂಪಿಸಿದ್ವಿ. ಖಂಡಿತ ಅದನ್ನ ಇದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಹಾಗೆ ನಮ್ಗೆಲ್ಲರಿಗೂ ಸಹಕಾರ ಕೊಟ್ಟ ನಮ್ಮ ಏಕದಂತ ಟೀಮ್ ಹುಡುಗರಿಗೆ, ಶ್ರೀನಿವಾಸಪುರ ಪಂಚಾಯತಿ ಎಲ್ಲ ನಮ್ಮ ಟೀಮ್ ಹುಡುಗರಿಗೆ, ಮತ್ತೆ ನಮ್ಮ ಹರೀಶ್ ಅಣ್ಣವ್ರಿಗೆ, ಮತ್ತೆ ನಮ್ಮ ಸಂತೂರ್ಗೆ, ಮತ್ತೆ ಇದಾಗಿ ನಮ್ಮ ಉದಯ್ ಮಾಸ್ಟರ್ಗೆ, ಮತ್ತೆ ನಮ್ಮ ತಂಡ ಕ್ಯಾಪ್ಟನ್ ಯತೀಶ್ ಅವರು, ಅವ್ರಿಗೆಲ್ಲ ನಾನು ತುಂಬ ಹೃದಯ ಧನ್ಯವಾದಗಳು. ತುಂಬ ಸಹ ನಮ್ಮ ಈ ಟೂರ್ನಿಮೆಂಟ್ಗೆ ಸಪೋರ್ಟ್ ಮಾಡಿದಂಥ ಎಲ್ಲ ನಮ್ಮ ವಿಶೇಷ ನಮ್ಮ ಆಹ್- ಆಹ್ವಾನಿತರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳಕ್ ಬಯಸ್ತೀನಿ. ಪ್ಲೇಯರ್ಸ್ಗಳಿಗೆಲ್ಲ ನಾನು ಹೇಳೋದಂದ್ರೆ, ಇದೇ ರೀತಿ ಎಲ್ಲರೂ ಚೆನ್ನಾಗಿ ಆಡ್ತೀರಾ ಇಲ್ಲ ಅಂತ ಹೇಳಲ್ಲ. ಏನು ಮಾಡೋಕ್ಕಾಗಲ್ಲ, ಒಬ್ಬ- ಒಂದೇ ಟೀಮ್ ಗೆಲ್ಲಿಬೇಕು, ಏನು ಮಾಡೋಕ್ಕಾಗಲ್ಲ. ಅದರಿಂದ ನೀವು ಎಲ್ಲರೂ ಚೆನ್ನಾಗಿ ಆಡಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಇನ್ನು ಮುಂದಕ್ಕೆ ತಾಲೂಕು ಮಟ್ಟ, ರಾಜ್ಯ ಮಟ್ಟ, ರಾಜ್ಯ ಮಟ್ಟಕ್ಕೆಲ್ಲ ಚೆನ್ನಾಗಿ ಗುರುತಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಏಕದಂತ ತಂಡದಿಂದ ನಾನು ಧನ್ಯವಾದಗಳು ಹೇಳಕ್ ಬಯಸ್ತೀನಿ. ಶಿವಶಂಕರ್, ಜೋಗಿಪಾಳ್ಯ, ಬೈಸಂದ್ರ ಗ್ರಾಮ, ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ಸದಸ್ಯರು.
ನೋಡಿ ಸರ್, ನಾವು ಗ್ರಾಮೀಣ ಪ್ರತಿಭೆಗಳಿಗೆ ಒಂದು ಒಳ್ಳೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದೀವಿ. ಒಂದು ಒಳ್ಳೆ ಸ್ಟೇಜ್ ಇದು. ಇದರಲ್ಲಿ ಒಳ್ಳೆ ಉತ್ತಮವಾಗಿ ಪ್ರದರ್ಶನ ಮಾಡಿದ್ದಾರೆ. ಉದಾಹರಣೆ ಬೂದಿಹಾಳ್ ರಾಕರ್ಸ್ ತಂಡದ ವರುಣ್ ದೇವರಾಗಿರ್ಬೋದು, ಆಮೇಲೆ ಆ, ನಮ್ಮ ಏಕದಂತ ಕ್ರಿಕೆಟ್ ತಂಡದ ಬೆಸ್ಟ್ ಬೌಲರ್ ಆಗಿ ಸಿದ್ದಪ್ಪ ಆಗಿರ್ಬೋದು. ಆ, ಈ ಥರ ಎಲ್ಲ ಎಲ್ಲ ತಂಡಗಳಲ್ಲೂ ಉತ್ತಮವಾದ ಪ್ರತಿಭೆಗಳಿದ್ದಾರೆ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬರೀ ಈ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಪ್ರದರ್ಶನ ತೋರಿಸ್ಕೊಂಡಿರ್ಬಾರ್ದು, ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇದು ಫಸ್ಟ್ ಆಫ್ ಆಲು ನಮಗೆ ಈ ಥರ ಒಂದು ಟೂರ್ನಮೆಂಟು ಆಯೋಜನೆ ಮಾಡೋಕು ಅಂತ ತುಂಬ.
ವರ್ಷದಿಂದ ಒಂದು ಕನಸಿತ್ತು. ಆ ಕನಸನ್ನ ನಾವು ನಮ್ಮ ಹರೀಶ್ ಅಣ್ಣವರಾಗಲಿ, ನಮ್ಮ ಶಂಕರಣ್ಣವ್ರಿಗೆ ಆಗಲಿ ನಾವು ಪ್ರಸ್ತಾವನೆ ಮಾಡಿದಾಗ, ಏನೇ ಆಗಲಿ ಮುಂದೆ ನಿಂತ್ಕೊಂಡು ಮಾಡಿ ಸಂತು, ನಾವು ಹಿಂದೆ ಇದ್ದೀವಿ, ಸದಾಕಾಲ ನಿಮ್ಮ ಜೊತೆಗಿರ್ತೀವಿ, ಒಂದು ಒಳ್ಳೆ ಟೂರ್ನಿಮೆಂಟ್ ಆಯೋಜನೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನಾವು ಆಯೋಜನೆ ಮಾಡಿದ್ವಿ ಸರ್. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಉತ್ತಮವಾದ ಪ್ರತಿಭೆಗಳನ್ನ ಗುರುತಿಸಿ ನಾವು ಅವ್ರಿಗೆ ಏನಾಗುತ್ತೋ ನಮ್ಮ ತಂಡದಿಂದ ಅವ್ರಿಗೆ ಪ್ರೋತ್ಸಾಹನ ಮಾಡ್ತೀವಿ ಸರ್. ಸರ್, ಸಂತೋಷ.
ತುಂಬ ಖುಷಿ ಆಗ್ತಿದೆ ಸರ್. ನಮಗೆ ಚಾನ್ಸ್ ಕೊಟ್ಟ ಎಲ್ಲ ನಮ್ಮ ಟೀಮ್ ಮೆಂಬರ್ಸು, ಓನರ್ಸು ಮತ್ತು ಕ್ಯಾಪ್ಟನ್ಗೆ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಇನ್ನು ಮೂರು ದಿವಸ ಅಲ್ಲ ಸರ್, ಇನ್ನು ನಾಲ್ಕು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಮೂರು ದಿವಸ ರಿಸಲ್ಟ್ ಬಂದಿದೆ ಅಷ್ಟೇ.
ಜರ್ನಿ ಹೇಗಿತ್ತು ಸರ್, ಮೂರು ದಿವಸ ಜರ್ನಿ ನಿಮ್ದು?
ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಆಡಿದ್ದಾರೆ ನಮ್ಮ ಟೀಮಲ್ಲಿ. ಒನ್ ಡೇ ಫಸ್ಟ್ ಡೇನೇ ಸ್ವಲ್ಪ ಟಫ್ ಅನಿಸ್ತು ಸರ್. ಇನ್ನೂ ಪಿಚ್ ಗೊತ್ತಾಗಿಲ್ಲ, ಇನ್ನೂ ಫಸ್ಟ್ ಟೈಮ್ ಆಡಿದ್ದು ಟರ್ಫ್ ಮೇಲೆ ಗೊತ್ತಾಗಲಿಲ್ಲ ಫಸ್ಟ್ ದಿವಸ ಹೆಂಗೆ ಆಡಬೇಕು ಅಂತ. ಸಪೋರ್ಟ್ ಮಾಡಿದ್ದಾರೆ ಸರ್.
ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಪ್ಲೇಯರ್ಗೆ ಈ ಸಂದರ್ಭದಲ್ಲಿ?
ಧನ್ಯವಾದ ಹೇಳ್ಬಿಟ್ಟು ಇನ್ನೇನು ಹೇಳೋಕ್ಕಾಗುತ್ತೆ.
ಖುಷಿ ಆಗ್ತಿದೆ. ಆ, ಈ ಟೂರ್ನಮೆಂಟು ವಿನ್ ಆಗಬೇಕು ಅಂದ್ರೆ ಒಬ್ಬ ಕೈಲಿ ಸಾಧ್ಯ ಇಲ್ಲ. ಮೇನ್ ಹದಿನೈದು ಜನ ಪ್ಲೇಯರ್ಸ್ಗಳೇನಿದ್ರು ಮತ್ತೆ ಪ್ಲೇಯರ್ಸ್ ಬಿಟ್ಟು ಆಚೆ ಕಡೆಯಿಂದ ಸಪೋರ್ಟ್ ಮಾಡ್ತಾರಲ್ಲ, ಎಲ್ಲ ಸಪೋರ್ಟರ್ಸ್ಗೂ ಈ ಟ್ರೋಫಿನ ಅರ್ಪಿಸ್ತಾ ಇದೀವಿ ಸರ್. ಮೈನ್ ಓನರ್, ನಮಗೆ ಸಪೋರ್ಟ್ ಮಾಡಿರುವಂತ ಓನರ್ ಮಧುಕುಮಾರಣ್ಣ ಆಗಿರ್ಬೋದು. ಮೈನ್ ಅವ್ರು ಇಲ್ದೇನೆ ಇಷ್ಟು ಈ ಮಟ್ಟಕ್ಕೆ ನಾವು ಈ ಟೂರ್ನಮೆಂಟ್ ಬರ್ತಿದ್ವೋ ಇಲ್ಲೋ ಗೊತ್ತಿಲ್ಲ. ಮೈನ್ ಮಧು ಕುಮಾರಣ್ಣ ಸಪೋರ್ಟ್ ಮಾಡಿರೋದಕ್ಕೆ ನಾವು ಈ ಟೂರ್ನಮೆಂಟ್ ಅಲ್ಲಿ ಒಂದು ಕಪ್ನ ಹೊಡೆಯಕ್ಕೆ ಸಾಧ್ಯ ಆಗಿರೋದು ಸರ್. ನಾವು ಹೌದು ಸರ್, ತುಂಬಾ ಅನ್ಸ್ತು. ಯಾಕೆಂದ್ರೆ ಒಂದು ಒಂದು ಪಾಯಿಂಟ್ ಆಫ್ ಟೈಮ್ ಏನು ಅಂದ್ರೆ ನಾವು ಟೂರ್ನಮೆಂಟ್ ಇಂದ ಆಚೆನೆ ಹೋಗ್ಬೋದಾಯ್ತು. ಏ- ಏಕದಂತ ಟೀಮ್ ಅವರು ಆ ಮ್ಯಾಚ್ ವಿನ್ ಆಗಿದ್ಕೆ ನಮ್ದು ಆಪರ್ಚುನಿಟಿ ಸಿಕ್ತು ನಮ್ದು ಸೆಮಿಫೈನಲ್ ಕ್ವಾಲಿಫೈಯರ್ ಮ್ಯಾಚಿಗೆ ಹೋಗ ಹೋಗ್ಲಿಕ್ಕೆ. ಅದರಿಂದಾಗಿ ನಾವು ಅದೇ ಮೂಮೆಂಟಮ್ನ ಕಂಟಿನ್ಯೂ ಮಾಡ್ಕೊಂಡು ಈ ಟೂರ್ನಮೆಂಟ್ ನ ಎಲ್ಲ ತಂಡದ ಆಟಗಾರರ ಆ, ಸಹಾಯದಿಂದ ಈ ಟೂರ್ನಮೆಂಟ್ ನ ಗೆದ್ದಿದ್ದೀವಿ ಸರ್ ನಾವು. ಸರ್, ಇಲ್ಲಿ ತಂಡ ಸಪೋರ್ಟ್ ಮಾಡಿದಂತ ಮಧುಕುಮಾರಣ್ಣ ಆಗಿರ್ಬೋದು, ನಾವು ತುಂಬಾ thanks ಹೇಳ್ಬೇಕು ಅಂತ ಇಷ್ಟಪಡ್ತೀವಿ ಸರ್. ಯಾಕೆಂದ್ರೆ ಅವರ ಸಹಕಾರ ಇಲ್ಲದೆ ನಾವು ಇಷ್ಟು ಈ ಮಟ್ಟಿಗೆ ನಾವು ಪರ್ಫಾರ್ಮೆನ್ಸ್ ಮಾಡಕ್ ಆಗುತ್ತೋ ಇಲ್ವೋ. ಏ ಒಂದು ಜರ್ಸಿಯಿಂದ ಆಗಿರ್ಬೋದು, ಎಂಟ್ರಿ ಫೀಸ್ ಇಂದ ಆಗಿರ್ಬೋದು, ಒಂದು ಶೂ ಸಮೇತ ಕೊಡ್ತಿದಾರೆ ಅವರು. ಬೇರೆ ಟೀಮ್ಗೆ ಈ ತರ ಸಪೋರ್ಟ್ ಮಾಡಿಲ್ಲ ಅವರು. ನಮ್ಮ ಟೀಮಲ್ಲೇ ಒಂದು ಎರಡು ಎರಡು ಮೂರ್ ಮೂರ್ ಜೊತೆ ಜರ್ಸಿ ಮತ್ತೆ ಶೂ ಎಲ್ಲ ಕೊಡ್ತಿದ್ದಾರೆ. ಆಮೇಲೆ ಪ್ಲೇಯರ್ಸ್ಗಳು ಮೈನ್ ಟೂರ್ನಮೆಂಟ್ ವಿನ್ ಆಗಬೇಕು ಅಂದ್ರೆ ಒಬ್ಬ ಕೈಲಾಗಲ್ಲ. ಮೇನ್ ಹದಿನೈದು ಜನ, ಹನ್ನೊಂದು ಜನ ಪ್ಲಸ್ ನಾಲ್ಕು, ಹದಿನೈದು ಜನ ಪ್ಲೇಯರ್ಸ್ಗಳಿಂದಾನೇ ಸಾಧ್ಯ ಆಗಿದೆ ಸರ್ ಇದು. ಸರ್, ಬರೋಣ ಅಂತ ಸರ್.